ಕಿರುತೆರೆ ವೀಕ್ಷಕರಿಗೆ ನಮಸ್ಕಾರ. ತಮ್ಮ ಪ್ರಖರ ಭಾಷಣಗಳ ಮೂಲಕವೇ ಸದ್ದು ಮಾಡಿದ್ದ ಫೈರ್ ಬ್ರ್ಯಾಂಡ್ ಅಂತಲೇ ಖ್ಯಾತಿ ಪಡೆದ ಚೈತ್ರ ಕುಂದಾಪುರ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ವಿವಾದದ ನಂತರ ಒಂದಷ್ಟು ತಿಂಗಳವರೆಗೆ ಕಣ್ಮರೆಯಾಗಿದ್ದ ಚೈತ್ರ ಬಿಗ್ ಬಾಸ್ ಮೂಲಕ ಗ್ರ್ಯಾಂಡ್ ಎಂಟ್ರಿ ಕೊಟ್ರು. ಹಲವು ದಿನಗಳವರೆಗೆ ಬಿಗ್ ಬಾಸ್ನಲ್ಲಿದ್ದು ತಮ್ಮ ಅಭಿಮಾನಿಗಳನ್ನ ರಂಜಿಸಿದ್ರು. ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ ತಮ್ಮ ಪ್ರೀತಿಯ ಗುಟ್ಟನ್ನ ಬಿಟ್ಟುಕೊಟ್ಟಿದ್ರು ಕೂಡ ಅವರು ಮದುವೆ ದಿನಗಳವರೆಗೂ ಮೌನವಾಗಿಯೇ ಇದ್ರು. ಕೊನೆಗೂ ತಮ್ಮ ಪ್ರೀತಿಯ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಜೊತೆಗೆ ಈ ಜೋಡಿ ದಾಂಪತ್ಯ ಜೀವನಕ್ಕೂ ಕಾಲಿರಿಸಿದ್ದಾರೆ. ಮೇ 9ನೇ ತಾರೀಕಿನಂದು ದೇವಸ್ಥಾನದಲ್ಲಿ ಸರಳವಾಗಿ ಚೈತ್ರ ಕುಂದಾಪುರ ಅವರ ಮದುವೆಯಾಗಿದೆ. ತಾವು ಪ್ರೀತಿಸಿದ ಹುಡುಗನನ್ನೇ ಮದುವೆಯಾಗಿದ್ದಾರೆ. ಅಷ್ಟಕ್ಕೂ ಅವರ ಪತಿ ಯಾರು ಅಂತ ಗೊತ್ತಾ ನಿಮಗೆ? ಇವರೇ ನೋಡಿ ಚೈತ್ರ ಕುಂದಾಪುರ ಅವರ ಪತಿ. ಹೆಸರು ಶ್ರೀಕಾಂತ್ ಕಶ್ಯಪ್ ಅಂತ. ಇವರು ಮೂಲತಃ ಹಿರಿಯಡ್ಕದವರು. ಅನಿಮೇಷನ್ ಓದಿರುವಂತಹ ಶ್ರೀಕಾಂತ್ ಕಶ್ಯಪ್ ಅವರು ವಾಸ್ತು ಹಾಗೂ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಪರಿಣಿತಿಯನ್ನ ಹೊಂದಿದ್ದಾರೆ. ಸದ್ಯ ಜ್ಯೋತಿಷ್ಯ ಹಾಗೂ ವಾಸ್ತು ನೋಡುವ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗೆ ನೋಡಿದ್ರೆ ಶ್ರೀಕಾಂತ್ ಕಶ್ಯಪ್ ಹಾಗೆ ಚೈತ್ರ ಕುಂದಾಪುರ ಇಬ್ಬರು ಒಂದೇ ಕಾಲೇಜಿನಲ್ಲಿ ಓದಿದವರು. ಕಾಲೇಜಿನಲ್ಲಿ ಓದುವಾಗಲೇ ಇಬ್ಬರ ಮಧ್ಯೆ ಪ್ರೀತಿ ಚಿಗುರಿದೆ. 12 ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿರುವಂತಹ ಈ ಇಬ್ಬರು ಇದೀಗ ಕುಟುಂಬಸ್ಥರ ಸಮ್ಮತಿ ಪಡೆದು ಮದುವೆಯಾಗಿದ್ದಾರೆ. ಇವತ್ತು ಇಬ್ಬರ ಪ್ರೀತಿಗೆ ಮದುವೆ ಅನ್ನುವ ಅಧಿಕೃತ ಮುದ್ರೆ ಬಿದ್ದಿದೆ. ಅಷ್ಟಕ್ಕೂ ಕಾಲೇಜಿನಲ್ಲಿ ಓದುವಾಗ ಚೈತ್ರ ಕುಂದಾಪುರ ಅವರನ್ನ ಶ್ರೀಕಾಂತ್ ದ್ವೇಷಿಸುತ್ತಿದ್ದಾರಂತೆ. ಮೊದಲು ದ್ವೇಷಿಸುತ್ತಿದ್ದವರೇ ಆಮೇಲೆ ಚೈತ್ರ ಅವರನ್ನ ಪ್ರೀತಿಸಲು ಆರಂಭಿಸಿದ್ರು. ಒಂದೇ ಕಾಲೇಜಿನಲ್ಲಿ ಓದಿದ್ದ ಚೈತ್ರ ಹಾಗೆ ಶ್ರೀಕಾಂತ್ ಬಳಿಕ ಒಂದೇ ನ್ಯೂಸ್ ಚಾನೆಲ್ನಲ್ಲಿ ಕೆಲಸ ಸಹ ಮಾಡಿದ್ರು. ಆ ನ್ಯೂಸ್ ಚಾನೆಲ್ನಲ್ಲಿ ಚೈತ್ರ ಅವರು ಆಂಕರ್ ಆಗಿದ್ರೆ ಶ್ರೀಕಾಂತ್ ಕಶ್ಯಪ್ ಎಡಿಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಇದೀಗ ಬಾಳ ಪಯಣದಲ್ಲೂ ಒಂದಾಗಿದ್ದಾರೆ. ಕಮಲಶಿಲೆಯ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಮದುವೆ ಕಾರ್ಯಕ್ರಮ ನಡೆದಿದೆ. ಪೋಷಕರು ಸಂಬಂಧಿಗಳ ಸಮ್ಮುಖದಲ್ಲಿ ವೈದಿಕ ಶಾಸ್ತ್ರದಂತೆ ಇಬ್ಬರ ವಿವಾಹ ಕಾರ್ಯಕ್ರಮ ಜರುಗಿದೆ. ಮದುವೆಯಲ್ಲಿ ಭಾವುಕರಾದಂತಹ ಚೈತ್ರ ಅವರು ದೇವರ ಪ್ರಾರ್ಥನೆಯೊಂದಿಗೆ ತಾಳಿ ಕಟ್ಟಿಸಿಕೊಂಡ್ರು. ಸಾಮಾನ್ಯವಾಗಿ ಮದುವೆ ಟೈಮ್ನಲ್ಲಿ ಬಹುತೇಕ ಹೆಣ್ಣು ಮಕ್ಕಳು ಭಾವುಕರಾಗ್ತಾರೆ. ಇನ್ನು ತಾಳಿ ಕಟ್ಟುವ ಸಮಯದಲ್ಲಿ ಮದುವೆ ಆಗ್ತಿದ್ದೀನಿ ಅನ್ನುವ ಖುಷಿ ಒಂದ್ ಕಡೆ, ಬೇರೆಯವರ ಮನೆಗೆ ಹೋಗ್ತಿದ್ದೀನಿ ಅಂತ ದುಃಖ, ಎರಡೂ ಒಮ್ಮೆಲೆ ಬರೋದು ಸಹಜ. ಚೈತ್ರ ಕೂಡ ಸಿಕ್ಕಾಪಟ್ಟೆ ಭಾವುಕರಾಗಿದ್ರು. ಪ್ರೀತಿಸಿದ ಹುಡುಗನತ್ತ ನಾವು ಗೆದ್ದಿದ್ದೇವೆ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ದಾರೆ. ಇನ್ನು ಚೈತ್ರ ಅವರು ದೇವಿಯ ಆರಾಧಕಿ. ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೂ ಅವರು ನೆಗೆಟಿವ್ ಎನರ್ಜಿ ವೋರಾ ಎಂದು ಒಂದಷ್ಟು ಮಾತನ್ನ ಹೇಳಿದ್ರು. ಅಲ್ಲದೆ ತಮಗೆ ತಾವೇ ಪೂಜೆ ಮಾಡ್ಕೊಳ್ತಿದ್ದಾರೆ ಅನ್ನೋ ವಿಚಾರಕ್ಕೆ ಸಾಕಷ್ಟು ಟ್ರೋಲ್ ಕೂಡ ಆಗಿದ್ದುಂಟು. ಇನ್ನು ಮದುವೆ ವಿಷಯದ ಬಗ್ಗೆ ಕೇಳಿದಾಗ ಹುಡುಗನನ್ನ ನೋಡಲಾಗಿದೆ, ಜಾತಕ ಮ್ಯಾಚ್ ಆಗಬೇಕು, ದೊಡ್ಡವರ ಜೊತೆ ಕೂತು ಮಾತಾಡಬೇಕು ಅಂತ ಹೇಳಿದ್ರು. ಇದೀಗ ದೊಡ್ಡವರ ಜೊತೆ ಕೂತು ಮಾತಾಡಿ ಮದುವೆ ಆಗಿದ್ದಾರೆ. ಇನ್ನು ಸೃಜನ್ ಲೋಕೇಶ್ ಸಾರಥ್ಯದ ಮಜಾ ಟಾಕೀಸು ಶೋನಲ್ಲೂ ಇದು ಲವ್ ಮ್ಯಾರೇಜ್ ಅನ್ನೋ ವಿಷಯವನ್ನ ಬಿಚ್ಚಿಟ್ಟಿದ್ರು.
ಅಂದಹಾಗೆ ವೀಕ್ಷಕರೇ, ಕುಂದಾಪುರದಲ್ಲಿ ಈ ಮದುವೆ ಆಗಿದೆ. ಸಾಂಪ್ರದಾಯಿಕವಾಗಿ ಇವರಿಬ್ರು ಮೊದಲು ಪ್ರೀ ವೆಡ್ಡಿಂಗ್ ವಿಡಿಯೋವನ್ನ ಮಾಡಿಸಿಕೊಂಡಿದ್ದಾರೆ. ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಂಚಿಕೊಳ್ಳುವಾಗ ಚೈತ್ರ ಅವರು ಬದುಕಿನ ಸಂಕಷ್ಟದಿಂದ ಸಂಭ್ರಮದವರೆಗೂ ಜೊತೆ ನಿಂತಹ ಜೀವದೊಂದಿಗೆ ಸಪ್ತಪದಿ ಇಡುವ ಸಮಯ ಬಂದಿದೆ, ನಿಮ್ಮೆಲ್ಲರ ಹಾರೈಕೆ ನಮ್ಮನ್ನ ಕಾಯಲಿ ಅಂತ ಬರೆದುಕೊಂಡಿದ್ರು. ಇನ್ನು ಶ್ರೀಕಾಂತ್ ಅವರು ಸಹ ದೈವ ಭಕ್ತರು. ಸಾಕಷ್ಟು ಹೋಮ ಹವನಗಳಲ್ಲಿ ಭಾಗಿಯಾಗಿರುವ ಫೋಟೋಗಳನ್ನ ಅವರು ಸಹ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಈ ಹಿಂದೆ ವಿಡಿಯೋ ಎಡಿಟರ್ ಆಗಿದ್ದ ಅವರು ಹವ್ಯಾಸಿ ಖಗೋಳಶಾಸ್ತ್ರಜ್ಞ ಅಂತಲೂ ಕೂಡ ಹೇಳಲಾಗಿದೆ. ಶ್ರೀಕಾಂತ್ ಅವರ ಬಗ್ಗೆ ಚೈತ್ರ ಅವರೇ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡಬೇಕು. ಇನ್ನು ಕಿಚ್ಚ ಸುದೀಪ್ ಅವರು ಚೈತ್ರ ಅವರ ಗುಣವನ್ನು ನೋಡಿ ದೊಡ್ಡಮನೆಯ ಫಿನಾಲೆಯಲ್ಲಿ ಯಾವಾಗಲೂ ದೇವರು ಅಂತ ಹೇಳ್ತೀರಾ, ದೈವ ಭಕ್ತರನ್ನೇ ಮದುವೆ ಆಗಿ ಅಂತ ಹೇಳಿದ್ರು. ಚೈತ್ರ ಲವ್ ಬಗ್ಗೆ ಗೊತ್ತಿದ್ದು ಈ ಮಾತನ್ನ ಹೇಳಿದ್ರು ಅಥವಾ ಗೊತ್ತಿಲ್ಲದೆ ಹೇಳಿದ್ರು ಗೊತ್ತಿಲ್ಲ. ಆದ್ದರಿಂದ ಇದು ನಿಜವಾಗಿದೆ. ಯಾವುದೇ ಆಡಂಬರ ಇಲ್ಲದೆ ಆಪ್ತರು ಮತ್ತು ಕುಟುಂಬಸ್ಥರ ಸಮ್ಮುಖದಲ್ಲಿ ದೇವಸ್ಥಾನದಲ್ಲಿ ಚೈತ್ರ ಅವರ ಮದುವೆ ನೆರವೇರಿದೆ. ಇನ್ನು ಈ ಮದುವೆಗೆ ಚೈತ್ರ ಅವರ ಬಿಗ್ ಬಾಸ್ ಸ್ನೇಹಿತರು ಕೂಡ ಬಂದಿದ್ರು. ವಿಶೇಷ ಅಂದ್ರೆ ಇತ್ತೀಚೆಗೆ ಲಾಂಗ್ ಹಿಡಿದು ಜೈಲು ಪಾಲಾಗಿದ್ದ ರಜತ್ ಕೂಡ ತನ್ನ ಬಿಗ್ ಬಾಸ್ ತಂಗಿ ಮದುವೆಗೆ ಬಂದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅಣ್ಣ ತಂಗಿ ಅಂತ ಬಾಸ್ ಅಂತ ಸಿಕ್ಕಾಪಟ್ಟೆ ಜಗಳ ಆಡ್ತಿದ್ದ ರಜತ್ ಹಾಗೆ ಚೈತ್ರ ನಂತರದಲ್ಲಿ ಒಳ್ಳೆಯ ಸ್ನೇಹಿತರಾದ್ರು. ಇನ್ನು ಬಿಗ್ ಬಾಸ್ನಲ್ಲಿ ಇವರಿಬ್ಬರ ಜುಗಲ್ಬಂದಿಯನ್ನ ನೋಡೋದೇ ಚಂದವಾಗಿತ್ತು. ಈಗ ಅವರು ಚೈತ್ರ ಅವರ ಮದುವೆಗೆ ಬಂದು ಅಣ್ಣನ ಶಾಸ್ತ್ರವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ತಂಗಿಗೆ ಉಡುಗೊರೆಯನ್ನ ಕೂಡ ನೀಡಿದ್ದಾರೆ. ನಿಜಕ್ಕೂ ಇದು ಬಹಳ ಅಪರೂಪದ ಗಳಿಗೆ ಅಂತ ಹೇಳಬಹುದು. ಕೇವಲ ಇವರು ಮಾತ್ರ ಅಲ್ಲದೆ ಮದುವೆ ಕಾರ್ಯಕ್ರಮದಲ್ಲಿ ಬಿಗ್ ಬಾಸ್ ಖ್ಯಾತಿಯ ಧನ್ರಾಜ್, ಗೋಲ್ಡ್ ಸುರೇಶ್ ಕೂಡ ಭಾಗಿಯಾಗಿ ನವದಂಪತಿಗೆ ಶುಭ ಹಾರೈಸಿದ್ರು. ನೀವು ಕೂಡ ಚೈತ್ರ ಕುಂದಾಪುರ ದಂಪತಿಗೆ ಶುಭ ಹಾರೈಸಿ ಕಮೆಂಟ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.